ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ 5ನೇ ತಾರೀಕು, ನಾಳೆ 6ನೇ ತಾರೀಕು ಕೋಜಾ ಗೌರಿ ಪೂಜಾ ಮಾಡೋರು ಮಾಡ್ಬೋದು, ಮಾಡ್ರಿ, ಎಲ್ಲರೂ ಮಾಡ್ರಿ. ಈಗ ಕೆಲವೊಬ್ರು ಮನ್ಯಾಗ ಪದ್ಧತಿ ಇರ್ತದ, ಅವ್ರು ಏನದ ಅವ್ರ ಪದ್ಧತಿ ಪ್ರಕಾರ ಕೋಜಾ ಗೌರಿ ಚಿತ್ರಪಟ ಬಿಡಿಸಿ ಪೂಜೆ ಮಾಡ್ತಾರೆ. ನಾವೇನದ ಪದ್ಧತಿ ಇರ್ಲಾರ್ದವರು ಲಕ್ಷ್ಮೀ ಪೂಜಾ ಮಾಡಿ, ಲಕ್ಷ್ಮೀನಾರಾಯಣರ ಪೂಜಾ ಮಾಡಿ, ಹಾಲು ಉಕ್ಕಿಸಿ ಹಾಲು ನೈವೇದ್ಯ ಮಾಡಿ, ಹಾಗೆ ಪ್ರಸಾದ ಅದನ್ನು ನೆಕ್ಸ್ಟ್ ವಿಡಿಯೋದೊಳಗೆ ನಾನು ತೋರಿಸ್ತೀನಿ ರೀ. ಮತ್ತು ಮೊದಲಿನ ವಿಡಿಯೋಸು ಅವ ನನಗೆ. ಬಟ್ ಈಗೇನು ತೋರಿಸ್ಲಿಕತ್ತೀನಿ ನಾನು ಅಂತಂದ್ರೆ, 7ನೇ ತಾರೀಕಿನಿಂದ ಕಾರ್ತೀಕ ಸ್ನಾನ ಪ್ರಾರಂಭ ಆಗ್ತದೆ. ಅದಕ್ಕೆ ಕಾರ್ತೀಕ ಮಾಸದೊಳಗೆ ಅತೀ ಬೇಗನೆ ಫಲ ಕೊಡುವ ಪೂಜಾ ಹನುಮಂತ ದೇವರ ವ್ರತ, ಅದ್ರ ಬಗ್ಗೆ ಹೇಳಲಿಕತ್ತೀನಿ. ಇದಕ್ಕೇನು ಉಪವಾಸ ಇದೇನು ಇಲ್ರಿ. ನೀವೇನದ ರಂಗೋಲಿ ಯಾವುದೂ ಹಾಕ್ಬೋದು. ಅದರೊಳಗೂ ಶ್ರೇಷ್ಠವಾದ ಹನುಮಂತ ದೇವ್ರದ್ದು ಮೊನ್ನೆನೇ ಹೇಳಿದ್ವಿ, ಯಂತ್ರೋದ್ಧಾರಕ ಹನುಮಂತ ದೇವ್ರದ್ದು ರಂಗೋಲಿ ಹಾಕಿ ಮೊನ್ನೆ ತೋರ್ಸದ. ಆದ್ರೂ ಕೂಡ ಮತ್ತಷ್ಟಂದ್ರೂ ಕಮೆಂಟ್ಸ್ ರೀ, ಯಾವ ರಂಗೋಲಿ ಹಾಕಿರಿದು ಅಂದ್ರೆ ಎಲ್ಲ ಡೈಲಿ ಲಾಗ್ಸ್ ನೋಡ್ತಿರಂಗಿಲ್ಲಲ್ಲ, ಅವ್ರಿಗೆ ಮಿಸ್ ಆಗ್ಬಿಟ್ಟಿರ್ತಾವ. ಅದಕ್ಕೇನದ ಮತ್ತೊಂದು ಸಾರಿ ಹೆಂಗೂ ತೋರಿಸ್ಲಿಕತ್ತೀನಿ, ತೋರಿಸಿದ್ರಾಯ್ತು ಅಂತ ತಿಳ್ಕೊಂಡು ಈ ರಂಗೋಲಿ ಹಾಕಿ ಹನುಮಂತ ದೇವ್ರದ್ದು, ಯಾವ ಹನುಮಂತ ದೇವ್ರ ನಿಮ್ಮ ಮನೆ ಒಳಗೆ ಫೋಟೋ ಅದ ಅದನ್ನು ಇಡುದ್ರಿ. ಮತ್ತು ನಾಳೆ ನಾಡದ ದಿವಸ ಕಾರ್ತಿಕ ಸ್ನಾನ ಅಂದ್ರೆ ಏನು? ನಮ್ಮ ಪಾಪಗಳನ್ನು ಕಳೆದುಕೊಳ್ಳಿಕ್ಕೆ ಇದು ಒಂದು ಅವಕಾಶ ಅಂತ ಹೇಳ್ತೀವಲ್ಲ ಹಂಗೆ. ಮತ್ತು ಲಘು ಎದ್ದಷ್ಟು ನಮಗೂ ಪ್ರಾಫಿಟ್ಟೆ ಎಲ್ಲ ರೀತಿಯಿಂದ. ಅಂದ್ರೆ ಆರೋಗ್ಯದಿಂದ ಅನ್ರಿ, ಒಂದು ಮನೆ ಕೆಲಸ ಲಘು ಆಗ್ತವ, ಎಲ್ಲಾನು ಇರ್ತದೆ. ಹಾಗೆ ಕಾರ್ತಿಕ ಸ್ನಾನ ಆದಷ್ಟು 5:30 ಒಳಗೆ, ನಿಮ್ಗೆ ಅಷ್ಟು ಲಘುನೇ ಆಗಂಗಿಲ್ಲ ಅಂದರೂ 5 ಗಂಟೆ, 5:30, 4:30, 4 ಅದಂತೂ ಬಹಳ ಒಳ್ಳೆಯದು. ಅದಕ್ಕೆ ಇದು ರಂಗೋಲಿ ಹಾಕಿ ನಮ್ಮ ಮನೆಯೊಳಗೆ ಯಾವ್ದು ಹನುಮಂತ ದೇವ್ರ ಫೋಟೋ ಅದ ಅದನ್ನು ಇಡೋದ್ರಿ. ಮತ್ತು ಇದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸಂಕಲ್ಪ ಮಾಡಿಕೊಂಡು ಹಿಡಿಯೋದು. ಎಷ್ಟು ದಿವಸದ ಸೇವಾ ಹನುಮಂತ ದೇವ್ರದ್ದು? 7 ದಿವಸ, 11 ದಿವಸ, 21 ದಿವಸ. ನಿಮಗೆ ಎಷ್ಟು ದಿವಸ ಆಗ್ತದ ಅಷ್ಟು ದಿವಸ ಹಿಡೀರಿ. ನಾಳೆಯಿಂದ, ನಾಳೆ ನಾಡ್ದು ಮಂಗಳವಾರದಿಂದ ಕಾರ್ತಿಕ ಮಾಸ ಏನು ಸ್ಟಾರ್ಟ್ ಆಗ್ತದಲ್ರಿ, ಮಂಗಳವಾರದಿಂದ ಹಿಡೀರಿ. ನಾನು ಕೂಡ ಮಾಡ್ತೀನಿ. ಅದಕ್ಕೆ ನಾ ಮಾಡೋ ಪೂಜೆಗಳನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ರೀ, ಸಾಕಷ್ಟು ಸಾರಿ ಹೇಳೀನಿ. ಆಮೇಲೆ ರಂಗೋಲಿ ಇದನ್ನು ಹಾಕಬೇಕೇನೋ ಅಂತ ಅಲ್ಲ, ಇದು ಬಹಳ ಫಲವನ್ನು ಕೊಡುವ ರಂಗೋಲಿ ಆಗಿದ್ದರಿಂದ ಅದಕ್ಕೆ ನಾ ಈ ರಂಗೋಲಿ ತಿಳಿಸಿದೆ. ಮತ್ತು ಸ್ತೋತ್ರ ಯಾವ್ದು ಅನ್ಬೇಕು, ನೀವು ಹನುಮಾನ್ ಚಾಲೀಸ್ ಅನ್ರಿ, ಅಥವಾ ಹೆಂಗೂ ಈ ರಂಗೋಲಿ ಹಾಕಿರ್ತದ, ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರದ್ರಮಂ ಮೊನ್ನೆನೇ ಹೇಳಿದ.
ಆ ಸ್ತೋತ್ರವನ್ನು ಹೇಳ್ಬೋದು. ಹೇಳಿ 3 ಸರಿ ನಮಾಮಿ ದೂತಂ ಹೇಳಿದ್ರೆ 3 ಸರಿ, ನೀವು ಹನುಮಾನ್ ಚಾಲೀಸ್ ಹೇಳಿದ್ರು 3 ಸರಿ ಹೇಳಿದ್ರು ಬಹಳ ಉತ್ತಮ ರೀ. ಅದಕ್ಕೆ ಈಗೇನದ ಹಿಂಗೆ ಹನುಮಂತ ದೇವ್ರ ಫೋಟೋ ಇಟ್ಟು ನೀವು ದಿನನಿತ್ಯ ಹನುಮಂತ ದೇವರಿಗೆ ಬಾಲಕ್ಕೆ ಗಂಧ ಮತ್ತು ಕುಂಕುಮ ಒಂದು ಬಟ್ಟು ಇಟ್ಕೊಂಡು ಹೋಗೋದು. ಅದು ಫುಲ್ ತುಂಬಬೇಕ್ರಿ. ಆದ್ರೆ ನೀವು 7 ದಿವಸದ್ದು ಹಿಡಿದ್ರೂ ಸತೇಕ ಮುಂದೆ ಕಂಟಿನ್ಯೂ ಮಾಡೋದು. ಅಂದ್ರೆ 7 ದಿವಸ, ಈಗ ಮೊದಲನೇ ದಿವಸ ಒಂದು ದೀಪ ರೀ. ಇದು 7 ದಿವಸದ್ದಂದ್ರೆ ಸೇವಾ ಹೇಳಲಿಕತ್ತೀನಿ, ಕೇಳಿಸ್ಕೋರಿ. ನಾ ಕ್ಲಿಯರ್ ಆಗಿ ಹೇಳಲಿಕತ್ತೀನಿ. ನಿಮಗೆ ತಿಳಿಲಿಲ್ಲ ಅಂದ್ರೆ ಮತ್ತೊಂದು ಸರಿ ವಿಡಿಯೋ ಕೇಳ್ರಿ. ಆದ್ರೆ ನಾ ಹೇಳಿದ್ದನ್ನೇ ಕ್ವಶನ್ ಮಾಡಿದ್ರಿ ಅಂತಂದ್ರೆ ನಾ ಆನ್ಸರ್ ಮಾಡಿರಂಗಿಲ್ಲ. ಯಾಕಂದ್ರೆ ನಾ ಹೇಳೀನಿ ಅಂತ ಅರ್ಥ. ಫುಲ್ ವಿಡಿಯೋ ನೋಡ್ರಿ ಅಂತ ಹೇಳಿ ಹಾಕಿಬಿಡ್ತೀನಿ ನಾನು. ಯಾಕಂದ್ರೆ ಹೇಳಿದ್ದನ್ನೇ ಭಾಳ ಜನರು ಕೇಳಿರ್ತಾರೆ ನನಗೆ, ಅದನ್ನ ನೋಡೀನಿ ನಾನು. ಯಾಕಂದ್ರೆ ಅವ್ರು ವಿಡಿಯೋ ನೋಡಿಲ್ಲ ಅನ್ನೋದು ನನಗೆ ಗುರ್ತಾಗ್ತದ್ರಿ. ಬರೇ ಹೆಡ್ಡಿಂಗ್ ಮೇಲೇ ಒಂದು ಕ್ವಶನ್ ಹಾಕಿ ಕೂತ್ ಬಿಡ್ತೀರಿ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ನಾವೊಂದೇನೋ ಮನಸ್ಸೊಳಗೆ ಒಂದು ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಈ ಪೂಜೆಯನ್ನು ಮಾಡ್ತಿರ್ತೀವಿ. ಅದಕ್ಕೆ ಏನು ಮಾಡಬೇಕು, ಮೊದಲನೇ ದಿವಸ ಒಂದು ಬೊಟ್ಟು, ಒಂದು ಗಂಧ, ಒಂದು ಕುಂಕುಮ ಹಚ್ಚೋದು. ದಿನನಿತ್ಯ 18 + 2 ಗೆಜ್ಜೆ ವಸ್ತ್ರ. ಮತ್ತು ಮೊದಲನೇ ದಿವಸ ಒಂದು ತುಪ್ಪದ ಬತ್ತಿ, ಎರಡನೇ ದಿವಸ 2 ತುಪ್ಪದ ಬತ್ತಿ, ಮೂರನೇ ದಿವಸ 3, ನಾಲ್ಕನೇ ದಿವಸ 4, ಐದನೇ ದಿವಸ 5, ಆರನೇ ದಿವಸ 6, ಏಳನೇ ದಿವಸ 7. ಆಮೇಲೆ 7 ದಿವಸದ ಸೇವಾ ಇತ್ತಂದ್ರೆ ಅದು 7 ಆದ ತಕ್ಷಣ ಮತ್ತೆ ವಾಪಸ್ ಬರೋದ್ರಿ. 6, 5, 4, 3, 2, 1 ದೀಪ. ಹಿಂಗ್ರಿ ದಿನನಿತ್ಯ ದೀಪಗಳನ್ನು ಏರಿಸ್ಕೋತ ಹೋಗುದು. 7 ದಿವಸದ್ದಾಯ್ತ್ರಿ. ಮತ್ತು ನೀವು 11 ದಿವಸದ್ದು ಹಿಡ್ದಿದ್ರಿ ಅಂದ್ರೆ 11 ದೀಪದವರೆಗೆ, ಒಂದನೇ ದಿವಸದಿಂದ ಹಿಡಿದು 11 ದೀಪಗಳು, 11 ನೀಲಾಂಜನ ಇರ್ಬೇಕ್ರೆ. 11 ನೀಲಾಂಜನ ರೆಡಿ ಇಟ್ಕೊಳ್ಳೋದು. ಮನಿ ಒಳಗಿರ್ತಾವ, ಯಾವ ಎಲ್ಲಾನು ಕೂಡ್ಸಿದ್ರೆ ಅಷ್ಟ ಆಗ್ತಿರ್ತಾವ. ಇಲ್ಲ ಅಂದ್ರೆ ಸಣ್ಣ ಸಣ್ಣ ತೊಗೊಂಡು ಬರ್ರಿ. 11 ದಿವಸದವರೆಗೆ 11, ಆಮೇಲೆ ಅವನ್ನ ಇಳಿಸ್ಕೋತ ಬರೋದು. ಆದ್ರೆ ಇಲ್ಲಿ ಬಾಲಕ್ಕೆ ನಾವು ಗಂಧ ಮತ್ತು ಕುಂಕುಮ ಹಚ್ತಿರ್ತೀವಲ್ರಿ, ಅದು ಹಂಗೆ ಕಂಟಿನ್ಯೂ ಇರಬೇಕು. ದೀಪ ಮಾತ್ರ ಏರಿಳಿತ ಆಗ್ತಿರ್ತಾವ. ಹಾಗೆ 21 ದಿವಸ ಹಿಡಿದ್ರೆ 21, 20, 19, 18, 17, 16 ಹಿಂಗೆ ಒಂದರ ತನಕ ದೀಪ ಹಚ್ಚೋದು. ಇದು ಅಂತೂ ಬಹಳ ಅಂದ್ರೆ ಬಹಳ ಫಲ ಕೊಟ್ಟದದ. ನಾನು ದರಾ ವರ್ಷನೂ ಮಾಡ್ಲಿಕತ್ತೀನಿ ರೀ. ಇದು ದೀಪದ ಆ್ಯಕ್ಚುಲಿ ನಮ್ಮ ಅತ್ತೆಯವ್ರು ಮಾಡ್ತಾರ್ರಿ. ಯಾವಾಗೂ ಅವರಿಂದನೇ ನಾ ಇದನ್ನು ಕಲ್ಕೊಂಡಿದ್ದು. ಅವ್ರು 21 ತನಕ ಹಚ್ಚಿ ಮುಂದೆ ವಾಪಸ್ 20, 19 ಹಂಗೆ ಒಂದರ ತನಕ ಈ ಥರ ಬರ್ತಾರೆ. ಆದ್ರೆ ಸೇವೆ ನೀವು 7 ದಿವ್ಸದ ಮಾಡ್ಬೋದು. ಯಾಕಂದ್ರೆ ಊರಿಗೆ ಹೋಗ್ತಿರ್ತಾರೆ ನಡುವ ಜನರು, ಏನೋ ಇರ್ತಾವ. ಅದಕ್ಕೆ 11 ದಿವಸ, 21, ಮೂರರೊಳಗೆ ಯಾವ್ದು ಚಾಯ್ಸ್ ಮಾಡ್ಕೋತೀರಿ ಮಾಡ್ಕೋರಿ. ಇಷ್ಟು ದಿನನಿತ್ಯ ಮಾಡಿ, ದಿನನಿತ್ಯ ಏನದಲ್ಲ ಬೆಲ್ಲ ನೈವೇದ್ಯ ತೋರ್ಸೋದ್ರಿ, ಒಂದು ಕರಣಿ ಬೆಲ್ಲ. ಮತ್ತು ರಂಗೋಲಿ ಏನದ ದಿನನಿತ್ಯ ಹಾಕ್ಬೇಕೇನೋ? ಹೌದ್ರಿ, ದಿನನಿತ್ಯ ರಂಗೋಲಿ ಹಾಕುದು, ದಿನನಿತ್ಯ ಗೆಜ್ಜೆ ವಸ್ತ್ರ 18 + 2 ಬೆಲ್ಲ ನೈವೇದ್ಯ ಮಾಡೋದ್ರಿ.
ಇದರೊಳಗೆ ಯಾವುದೇ ಡೌಟ್ಸ್ ಇಲ್ಲ ಅಂತ ಅನ್ಕೋತೀನಿ. ಎಲ್ಲ ಕ್ಲಿಯರ್ ಆಗಿ ಹೇಳೇನಿ ನಾನು. ಮತ್ತೇನಾದರೂ ಇವು ನಾ ಹೇಳಿದ್ದು ಬಿಟ್ಟು ನಿಮ್ಮ ಡೌಟ್ಸ್ ಏನರ ಇದ್ರೆ ಕೇಳ್ರಿ, ನಾ ಆನ್ಸರ್ ಮಾಡ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆದಷ್ಟು ಎಲ್ಲರೂ ಮಾಡ್ರಿ. ನಮ್ಗೆ ಇವು ಇಷ್ಟಾರ್ಥ ಸಿದ್ಧಿ ಆಗಬೇಕು, ನಮ್ಗೆಲ್ಲಾನೇ ಕೊಟ್ಟರು ಕೂಡ ಮತ್ತೆ ಮಾಡ್ಬೇಕ್ರಿ. ಯಾಕಂದ್ರೆ ದೇವರ ಸ್ಮರಣೆ ನಾವು ಎಷ್ಟು ಮಾಡಿದ್ರೂ ಕಡಿಮೆ. ಯಾಕಂದ್ರೆ ಇವತ್ತು ಒಂದು ಆರೋಗ್ಯ ಆಗಿರ್ಬೋದು, ಇವತ್ತೊಂದು ಒಳ್ಳೆ ಮನೆಯಿಂದ ನಾವು ಒಂದು ಒಳ್ಳೆಯವರಾಗಿರ್ಬೋದು, ಇದಕ್ಕೆಲ್ಲ ಕಾರಣೀಕರ್ತ ದೇವರೇ ಇರುವುದರಿಂದ ನಾವು ಒಂದೊಂದು ಮಾಸಕ್ಕೆ ಒಂದೊಂದು, ಈಗ ಕಾರ್ತಿಕ್ ಮಾಸದೊಳಗೆ ಹನುಮಂತ ದೇವ್ರದ್ದು, ಇನ್ನೊಂದು ಶಿವ ಪಾರ್ವತಿದು, ಅದನ್ನು ಕೂಡ ಆದಷ್ಟು ನಾಳೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.